ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಎಲ್ಲ ಸ್ವಾಮಿ ಸಮರ್ಥರು ಮತ್ತು ದತ್ತಾತ್ರೇಯ ಮಹಾರಾಜರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಇವತ್ತಿನ ಕಥಾಹಂದರ ನಮ್ಮ ಮನೆಯಲ್ಲೇ ಆಗಿರತಕ್ಕಂಥ ಇದೊಂದು ಅದ್ಭುತ ಘಟನೆ. ನನ್ನ ದೊಡ್ಡ ಮಗಳು ಅಂದರೆ ರೋಹಿಣಿ, ರೋಹಿಣಿ SP ಅಂತ ಅವಳ ಒಂದು ಸಂಪೂರ್ಣ ಹೆಸರು. ರೋಹಿಣಿ, ನಾನು ಸೇವೆ ಮಾಡ್ತಾ ಇರ್ತೀನಿ, ಆದರೆ ರೋಹಿಣಿಗೆ ಅಂದರೆ ನನ್ನ ಮಗಳಿಗೆ ಅಷ್ಟೊಂದು ನಂಬಿಕೆ ಕಡಿಮೆ ಇರುತ್ತೆ. ಒನ್ಸ್ ಅಪಾನ್ ಟೈಮ್ ಇದು ಒಂದು ಅವಳಿಗೆ ಮನೆಗೆ ಬಂದವ್ರಿಗೆ ಯಾರಿಗೇ ಇರಲಿ, ನನ್ನ ಮಗಳು ತುಂಬ ಚೆನ್ನಾಗಿ ಅಡುಗೆ ಮಾಡೋದು ಅದೆಲ್ಲ ಮಾಡ್ತಾಯಿರ್ತಾಳೆ. ಸೊ ನಾನು ಎಷ್ಟೇ ಸಾರಿ ಹೇಳಿದ್ರು ಕೂಡ ದೇವ್ರ ಬಗ್ಗೆ ಅವಳಿಗೆ ಒಂದು ಸ್ವಲ್ಪ ತಾತ್ಸಾರ, ಅಯ್ಯೋ ಮಾಡಿದ್ರಾಯ್ತು ಬಿಟ್ಟು, ಎದ್ರೆ ಆಯ್ತು ಬಿಡು, ಓದಿದ್ರೆ ಆಯ್ತು ಬಿಡು, ಈ ಥರ. ಸೊ ಅವಳಿಗೆ ಒಂದು ಸ್ವಲ್ಪ ಸ್ಕೋರು ಕಡಿಮೆ ಇರುತ್ತೆ. ಇದು ಯಾವಾಗ ಅವಳು ಸೆಕೆಂಡ್ PUC ಓದುವಾಗ, ಸೆಕೆಂಡ್ PUC board exam ಇನ್ನೊಂದು ತಿಂಗಳಿರುತ್ತೆ. ಆವಾಗ ನನ್ನ ತಂದೆ ಮತ್ತು ನನಗೆ ದೀಕ್ಷೆ ಕೊಟ್ಟಿರ್ತಕ್ಕಂಥ ಗಾಣಗಾಪುರದ ಕಲ್ಲಂಬಡ್ಜಿ ಗುರುಗಳು ನಮ್ಮ ಮನೆಗೆ ಬಂದಿರ್ತಾರೆ. ಆ ಭಗವಂತನ ಕೃಪಾಶೀರ್ವಾದ, ಅವರು ನಮ್ಮ ಮನೆಯಲ್ಲೇ ಊಟ ಮತ್ತು ಟಿಫನ್ನು ಬೆಂಗಳೂರಿಗೆ ಬಂದರೆ ಮಾಡ್ತಾರೆ. ಅವತ್ತು ಕೂಡ ನಮ್ಮ ಮನೆಯಲ್ಲೇ ಮಾಡೋದು ಅಂತ ನಿರ್ಧಾರ ಆಗಿತ್ತು. ಸ್ವಲ್ಪ ಅಲ್ಲಿ ಫಿಕ್ಸು ಆಯಿತು ಕಾರ್ಯಕ್ರಮ. ಕಲ್ಲಂಬಡ್ಜಿ ಗುರುಗಳು ಮನೆಗೂ ಬಂದರು. ಸೊ ಇಲ್ಲಿ ಏನಾಗೋಗ್ಬಿಡ್ತು, ಟಿಫನ್ನು ಎಲ್ರಿಗೂ ಕೊಡ್ತಾ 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 ಟಿಫನ್ನು ಒಳಗಡೆ ಮುಗಿದೋಯ್ತು. ಮುಗಿದು ಹೋದ ಮೇಲೆ ಅದು ದತ್ತ ಮಹಾರಾಜರ ಕೃಪಾಶೀರ್ವಾದನೋ ಏನೋ, ಕಲ್ಲಂಬಡ್ಜಿ ಬಾಬಾ ಅವರು ಇನ್ನೊಂದು ದೋಸೆ ಕೊಡಿ ಸಂತೋಷ ಅಂದರು. ದೋಸೆನೂ ತೊಗೊಂಡು ಬಂದು ಹಾಕಿದೆ. ನಮ್ಮ ಗುರುಗಳ ಜೊತೆ ಅವರ ಧರ್ಮಪತ್ನಿಯವರು ಕೂಡ ಅಲ್ಲೇ ಇದ್ದರು. ದೋಸೆ ಹಿಟ್ಟು ಖಾಲಿ ಆಯಿತು ಅಂಥೇಳಿ ಅವಳು ನನ್ನ ಮಗಳು ಸನ್ನೆ ಮಾಡಿದ್ಲು. ಅಷ್ಟೊತ್ತಿಗೆ ಕಲ್ಲಂಬಡ್ಜಿ ಬಾಬಾ ಟಿಫನ್ ಮುಗಿದಿತ್ತು. ನೋಡಿ ಎಂಥ ಪರೀಕ್ಷೆ ಅಂದರೆ, ಅವಳು ಕಣ್ಣು ಸನ್ನೆ ಮಾಡಿರೋದನ್ನು ನಮ್ಮ ಗುರುಗಳು ನೋಡಿದ್ರು. ಎಲ್ಲ ಟಿಫನ್ನು ಮುಗಿದು ಕೈ ತೊಳ್ಕೋಬೇಕು. ನಾನಂದೆ, ಅಪ್ಪಾಜಿ ನಾನು ಅದೇ ತಟ್ಟೆಯಲ್ಲೇ ಊಟ ಮಾಡ್ತೀನಿ ಅಂಥೇಳಿ ಅವ್ರ ಕೈಯಲ್ಲಿರ್ತಕ್ಕಂಥ ತಟ್ಟೆಯಲ್ಲೇ ನಾನು ಊಟ ಮಾಡಿದೆ. ಅಂದರೆ ನಾನು ಟಿಫನ್ ಮಾಡಿದೆ. ಆ ನಮ್ಮ ಅವರ ಧರ್ಮಪತ್ನಿಯವರ ಕೈಯಲ್ಲಿರ್ತಕ್ಕಂಥ ತಟ್ಟೆಯೇ ತಗೊಂಡು ನನ್ನ ಮಗಳು ಟಿಫನ್ ಮಾಡಿದ್ಲು.
ಎಲ್ಲ ಮುಗಿದ ಮೇಲೆ ಗುರುಗಳು ಒಂದು ಮಾತು ಆಶೀರ್ವಾದ ಮಾಡ್ತಾರೆ ಅವರಿಗೆ, ನೋಡಿ ಸಂತೋಷ್, ಅವಳು ನೀವು ಪ್ರತಿ ಸಾರಿ ಹೇಳ್ತಾ ಇದ್ರಿ ದೇವ್ರ ಮೇಲೆ ಭಕ್ತಿ ಇಲ್ಲ, ಹಾಗೆ ಇಲ್ಲ, ದೇವರ ಮೇಲೆ ಭಕ್ತಿ ಇದ್ದೇನೆ ಇದನ್ನು ಮಾಡಬೇಕು ಅಂತ ಏನಿಲ್ಲ. ಇವತ್ತು ನಾವು ದತ್ತ ಮಹಾರಾಜರ ಸೇವೆ ಮಾಡ್ತೀವಿ ಅಂತಂದರೆ ನಮ್ಮ ಸೇವೆ ಇವತ್ತು ಅವಳು ಮಾಡಿದಾಳೆ. ನನಗೆ ಗೊತ್ತಾಯಿತು ಅಲ್ಲಿ ಒಳಗಡೆ ಟಿಫನ್ ಖಾಲಿಯಾಗಿದೆ ಅಂಥೇಳಿ, ಆದರೂ ಕೂಡ ನಿಮಗೂ ಇಲ್ಲದಂಗೆ ನಮಗೆ ನೀವು ಟಿಫನ್ ಮಾಡಿ ಹಾಕಿದಿರ. ಆ ದತ್ತ ಮಹಾರಾಜರು ನಿಮ್ಮ ಮಗಳಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಅವಳ ಏಳಿಗೆ ಇನ್ನು ಮುಂದೆ ಯಶಸ್ವಿಯಾಗಿ ಸಾಗಲಿ ಅಂಥೇಳಿ ಸುಮಾರು 3 ವರ್ಷದ ಹಿಂದೆ ಆಶೀರ್ವಾದ ಮಾಡಿರ್ತಾರೆ. ಸೊ ಅದಾದ ತಕ್ಷಣ ಅವಳದ್ದು ಟ್ರ್ಯಾಕೇ ಚೇಂಜ್ ಆಗೋಗ್ಬಿಡುತ್ತೆ. ನೆಕ್ಸ್ಟ್ 1 ಮಂತ್ ಎಕ್ಸಾಮಲ್ಲಿ ಸುಮಾರು ಒಂದು 87% ಸ್ಕೋರ್ ಮಾಡ್ತಾಳೆ. ಈಗ ಅವಳ ಫೋಟೋ ಸಮೇತನೂ ನಾನು ಇದರಲ್ಲಿ ಹಾಕ್ತೀನಿ. ಇದನ್ನು ಯಾಕೆ ನಾನು ಇವತ್ತು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಿನ್ನೆ ಸುಮಾರು ಮೈಸೂರಲ್ಲಿ ಏರೋನಾಟಿಕ್ ಕಾಲೇಜ್, ಹಿಂದೂಸ್ತಾನ್ ಕಾಲೇಜ್ ವತಿಯಿಂದ ಇವಳು ಒಂದು ಕಾಂಪಿಟೇಷನ್ ಇತ್ತು. 50 ಕಾಲೇಜಿನ ಆ ಒಂದು ಸಮ್ಮೇಳನ, ಎಲ್ಲ 50 ಕಾಲೇಜಿಂದನೂ ಒಬ್ಬೊಬ್ಬರು ಸ್ಟೂಡೆಂಟ್ಸ್ ಬಂದಿರ್ತಾರೆ, ಎಲ್ಲರೂ ಕೂಡ ಅದರಲ್ಲಿ ಕಾಂಪೀಟ್ ಮಾಡಿರ್ತಾರೆ. ಆದರೆ ನನಗೆ ಗ್ರೇಟ್ ಮಿರಾಕಲ್ ಏನನ್ನಿಸ್ತು ಅಂದರೆ, ಇವಳು ಕೂಡ ಇಡೀ ಕಾಲೇಜ್ ವತಿಯಿಂದ, ಇವಳು ಇಡೀ ಕಾಲೇಜ್ಗೆ ಲೀಡ್ರು, ಆಮೇಲೆ ಕಾಲೇಜ್ ಟಾಪರ್ ಕೂಡ. ಅದು ಪ್ರತಿಯೊಂದೂ ನಾನು ಇವಾಗ ನಿಮಗೆ ಕಳಿಸ್ತೀನಿ. ನನ್ನ ವೀಡಿಯೋ ಮುಗಿದ ಮೇಲೆ ವಿತ್ ಪ್ರೂಫ್ ಸಮೇತ ಅದು ಇರುತ್ತೆ. ಅವಳು ಎಷ್ಟೋ ಸಾರಿ ನನ್ನ ಹತ್ರ ಬೈಸ್ಕೊಂಡಿದ್ದಾಳೆ, ಉಗಿಸ್ಕೊಂಡಿದ್ದಾಳೆ, ಹೊಡೆಸ್ಕೊಂಡಿದ್ದಾಳೆ, ಅಂದರೆ ಓದೋ ವಿಚಾರದಗೋಸ್ಕರ. ಬಟ್ ಇವತ್ತು ಒಬ್ಬ ಗುರುವಿನ ಆಶೀರ್ವಾದ ಅವಳ ಮೇಲೆ ಆದ ತಕ್ಷಣ ಎಷ್ಟೊಂದು ಅವಳಲ್ಲಿ ಬದಲಾವಣೆ ಆಗೋಗ್ಬಿಟ್ಟಿದೆ ಅಂದರೆ ನಾನು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟೊಂದು ಬದಲಾವಣೆ ಆಗಿದೆ. ಕೊನೆಗೆ ನಿನ್ನೆ ನಡೆದ ಕಾಂಪಿಟೇಷನ್ನಲ್ಲಿ ಮೈಸೂರಲ್ಲಿ ನಡೀತದ್ದು, ಮಿಲಾಗ್ರಿಸ್ ಕಾಲೇಜು ಎಲ್ಲ ಸುಮಾರು ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಉನ್ನತ ದರ್ಜೆಯ ಕಾಲೇಜ್ಗಳ ಕಾಂಪಿಟೇಷನ್ ಅದು. ಆ ಕಾಲೇಜಲ್ಲಿ 50 ಜನರ ಮಧ್ಯೆ ಇವಳು ಫಸ್ಟ್ ಪ್ಲೇಸ್ ಬರ್ತಾಳೆ. ಕಾಲೇಜ್ ವತಿಯಿಂದ ಫೋನ್ ಬರುತ್ತೆ, ನಿಜವಾಗಿಯೂ ನೀವು ಪುಣ್ಯ ಮಾಡಿದ್ರ ಅಂತ ಮಗಳನ್ನ ಹುಟ್ಟಬೇಕು ಅಂಥೇಳಿ. ಸೊ ಅದ್ರ ಮುಖಾಂತರ ಇವಾಗ ಅವಳಿಗೆ ಕಾಲೇಜ್ ಫೀಸು ಕೂಡ ಕಡಿಮೆ ಆಗುತ್ತೆ. ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ಬಟ್ ಆ ಕ್ಷಣದಲ್ಲಿ ಅವಳಿಗೆ ನಾನು ಮಾತಾಡಿರ್ಬೋದು, ಮತ್ತೊಂದು ಮಾಡಿರ್ಬೋದು, ಬಟ್ ಆ ಒಂದು ಚಾಲೆಂಜ್ ತೊಗೊಂಡು ಅವಳು ಓದಿದ್ಲು. ಅದ್ರ ಮೇಲಾಗಿ ಆ ಭಗವಂತ ನಾವು ಮಾಡಿರೋದು, ನಮ್ಮ ಕುಟುಂಬದವರು ಮಾಡಿರ್ತಕ್ಕಂಥ ಆ ದತ್ತ ಮಹಾರಾಜರ ಸೇವೆ ಇವತ್ತು ನನ್ನ ಮಗಳು ಆ ಮಟ್ಟಕ್ಕಿದ್ದಾಳೆ. ನಾನು ಅದಕ್ಕೆ ಹೇಳೋದು ವೀಕ್ಷಕರೇ, ಗುರುವಿನ ಸೇವೆ ಅದು ಮಾಡ್ತಾನೆ ಹೋಗಬೇಕು, ಮಾಡ್ತಾನೆ ಹೋಗಬೇಕು.
ಒಂದು ಸೆಕೆಂಡು ದತ್ತ ಮಹಾರಾಜರಾಗಲಿ ಗುರು ಆಗಲಿ ನಿಮ್ಮ ಮೇಲೆ ಕಣ್ಣು ಬಿಟ್ಟು ನೋಡಿಬಿಟ್ರೆ ನಿಮ್ಮ ಪೂರ್ವಾಪರ ಕರ್ಮಗಳೆಲ್ಲವೂ ತೊಳೆದು ಹೋಗ್ಬಿಡ್ತವೆ. ಸೊ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಹೇಳ್ತಾ ಇರೋದು. ಇನ್ನೂ ಅವಳ ಫೋಟೋ ಸಮೇತನೂ ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಈ ಒಂದು ಫೋಟೋ ಮತ್ತು ಪ್ರತಿಯೊಂದು ನೀವು ನೋಡಿ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಮತ್ತೆ ಒಂದು ಹೊಸ ಕಥೆನ ತೊಗೊಂಬರ್ತೀನಿ. ಅಲ್ಲಿವರೆಗೂ ShreeSwamySamarth. ಜೈ ಜೈ ಸ್ವಾಮಿ ಸಮರ್ಥ.